ರೊಟ್ಟಿ ತರಲು ಹೋದ ಅಂಕಲ್ಗೆ ಆಂಟಿ ಮೇಲೆ ಲವ್ ಆಗಿದೆ. ರೊಟ್ಟಿ ತರುವುದಕ್ಕೆ ಹೋದ ಅಂಕಲ್ಗೆ ಆಂಟಿ ಮೇಲೆ ಲವ್ ಆಗಿರುವಂತಹ ಘಟನೆ Ballari ಯಲ್ಲಿ Lorry Driver ನ ಅಮರ ಪ್ರೇಮ ಕಹಾನಿ ಇದು. ಡ್ರೈವರ್ ಆದ್ರೇನು ಚಿನ್ನ, ರಾಣಿ ತರ ನೋಡ್ಕೊಂತೀನಿ ನಿನ್ನ, ಈ ಒಂದು ಡೈಲಾಗ್ ಸಿಕ್ಕಾಪಟ್ಟೆ ವೈರಲ್. ಅದೇ ರೀತಿಯಾಗಿ ಇಲ್ಲಿ ಡ್ರೈವರ್ ಅಂಕಲ್ಗೆ ಆಂಟಿ ಮೇಲೆ ಲವ್ ಆಗಿರೋದು. ಮದುವೆಯಾಗಿ ಎರಡು ಮಕ್ಕಳಿದ್ರು ಕೂಡ ವಿವಾಹಿತರ ಮಧ್ಯೆ ಪ್ರೇಮಾಂಕುರವಾಗಿದೆ. ಸುಜಾತ ಸಿದ್ದಗೌಡ ಸೌದತ್ತಿ ಎಂಬುವರ ನಡುವಿನ ಪ್ರೇಮ್ ಕಹಾನಿ ಇದು. ಆರು ತಿಂಗಳು ಜೊತೆಗಿದ್ದು ಪ್ರಿಯತಮೆ ಕೈಕೊಟ್ಟು ಹೋದ್ಲಂತೆ, ಇದು ಪ್ರಿಯಕರನ ಆರೋಪ. ಪ್ರೇಯಸಿಗಾಗಿ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾನೆ ಪ್ರಿಯಕರ. ಗಮನಿಸ್ತಾ ಇದ್ದೀರಿ ಒಂದು ಕಡೆ ಫೋಟೋದಲ್ಲಿ ಸುಜಾತ, ಈಕೆಯನ್ನ ಸಿದ್ದಗೌಡ ಸೌದತ್ತಿ ಪ್ರೀತಿ ಮಾಡ್ತಾ ಇದ್ರಂತೆ. ರೊಟ್ಟಿ ತರೋಕ್ ಹೋಗಿದ್ರಂತೆ. ರೊಟ್ಟಿ ವ್ಯಾಪಾರ ಏನಾದ್ರೂ ಮಾಡ್ತಾ ಇದ್ರ ಸುಜಾತ? ಆ ಹಿನ್ನೆಲೆಯಲ್ಲಿ ರೊಟ್ಟಿ ತರೋಕೆ ಹೋಗಿ ನಂತರ ಅವರಿಬ್ಬರಿಗೂ ಕೂಡ ಪ್ರೀತಿಯಾಗಿದೆ. ಇನ್ನು ಪ್ರೇಯಸಿ ಖುಷಿಯಾಗಿರ್ಬೇಕು ಅಂತ ಹೇಳಿ ಪ್ರಿಯಕರ ಫ್ಲೈಟ್ನಲ್ಲಿ ಪ್ರಯಾಣವನ್ನು ಮಾಡಿಸಿದ್ನಂತೆ. ಸಾವಿರಾರು ರೂಪಾಯಿ ಖರ್ಚು ಮಾಡಿಸಿ ಇದೀಗ ಪ್ರೇಯಸಿ ಕೈ ಕೊಟ್ಟು ಹೋಗಿದ್ದಾಳೆ. ತನ್ನ ಪ್ರೇಯಸಿ ತನಗೆ ಬೇಕು ಅಂತ ಪ್ರಿಯಕರ ಇದೀಗ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾನೆ. Ballari ಯಲ್ಲಿ ಆರು ತಿಂಗಳು ಸಿದ್ದಗೊಂಡ ಜೊತೆ ಸುಜಾತ ವಾಸವಾಗಿದ್ಲು. ಹಣ ಖರ್ಚು ಮಾಡಿಸಿದ್ದಾಳೆ ಬೇಕಾಬಿಟ್ಟಿಯಾಗಿ. ನಂತರ ಸಿದ್ದಗೊಂಡನಿಗೆ ಕೈಕೊಟ್ಟು ಆಕೆ ಹೋಗಿದ್ದಾಳೆ.
ನಮ್ಮೂರೊಳಗೆ ಸುಜಾತ ಮಹೇಶ್ ಮಠಪತಿ ಅಂತೇಳಿ ಆಕೆ ಅವ್ರ ಜೋಡಿ ಎಫ್ I R ಆಗಿತ್ತು ರೀ ನಮ್ಮದು. ಆಮೇಲೆ ಇಬ್ಬರು ಕೂಡಿಸಿ ಓಡಿ ಬಂದಿದ್ದೇವೆ ರೀ ಈ ಕಡೆ. ಓಡಿ ಬರೋಣ ಅವ್ರ ಮನೆಯೊಳಗೆ ಕಂಪ್ಲೇಂಟ್ ಮಾಡಿದ್ರಿ. ಕಂಪ್ಲೇಂಟ್ ಮಾಡೋಣ ಪೊಲೀಸ್ ಸ್ಟೇಷನ್ಗೆ ಕರೆಸಿರಿ ನಮ್ಮಿಬ್ಬರನ್ನು. ಜತ್ ಪೊಲೀಸ್ ಸ್ಟೇಷನ್ಗೆ ಜತ್ ಪೊಲೀಸ್ ಸ್ಟೇಷನ್ ಕರ್ಸೋಣ ರೀ. ಕರೆಸಿ ಅವ್ರಿಗೆ ವಿಚಾರಣೆ ಮಾಡಿದ್ರಿ ಹೆಣ್ಮಗಳನ್ನ. ಹೆಣ್ಮಗಳು ವಿಚಾರ ಮಾಡಿ ಹೆಣ್ಮಗಳು ಕೇಳ್ರು, ನಿನಗೇನು ಗಂಡ ಬೇಕಾ ಅಥವಾ ಇವನು ಬೇಕಾ ಅಂತೇಳಿ. ಇಲ್ಲ, ನನಗೆ ಗಂಡ ಬೇಡ, ನನಗೆ ಪ್ರೀತಿಸಿದ ಸಿದ್ದುನೇ ಬೇಕು, ಸಿದ್ದುನ ಜೊತೆನೇ ಹೋಗ್ತೀನಿ ಅಂತ ಹೇಳಿದ್ಲು. ಅದಕ್ಕೆ ಅವ್ರ ಗಂಡಂದವರು, ಗಂಡನ ಅಣ್ಣಂದವರು ಮತ್ತು ಊರನವರು ಕಬಲಿ ಕೊಟ್ಟು ಕಬಲಿ ಕೊಟ್ಟು ನನ್ನ ಜೋಡಿ ಕಳಿಸ್ಬಿಟ್ರಿ. ಆಮೇಲೆ ಒಂದು ಆರು ತಿಂಗಳು Ballari ಯಲ್ಲಿ ವಾಸವಾಗಿದ್ದೆ. ಆಮೇಲೆ ಆಕೆ ಗಂಡಗೆ ಕಾಲ್ ಮಾಡೋದು ನನಗೊಂದು ಸ್ವಲ್ಪ ಗೊತ್ತಾಗಿತ್ತು. ಅದಕ್ಕೆ ನೀನು ಗಂಡಗೆ ಯಾಕೆ ಕಾಲ್ ಮಾಡಿದ್ದೆ ಅಂತ ಕೇಳಿದ್ದಕ್ಕೆ ಮನೆ ಬಿಟ್ಟು ಹೋಗಿಬಿಟ್ಟಿದ್ದಾಳೆ ನಮ್ಮೂರೊಳಗೆ.